ಮಾಲೂರು ತಾಲೂಕಿನ ಸೊಣ್ಣೂರು ಗ್ರಾಮದಲ್ಲಿ ನಡೆದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಿರೀಕ್ಷೆಯಂತೆ ಯಶಸ್ವಿಯಾಗಿದೆ. ಸೊಣ್ಣೂರು ಗ್ರಾಮದ ಸುತ್ತಮುತ್ತಲಿನ ಜನರು ಈ ತಪಾಸಣೆಗೆ ಹಾಜರಾಗಿ ಉಚಿತ ಚಿಕಿತ್ಸೆ ಪಡೆದುಕೊಂಡರು. ಬಿಪಿ, ಶುಗರ್, ಜ್ವರ, ಇಸಿಜಿ, ಕಣ್ಣು ಪರೀಕ್ಷೆ, ಕಿವಿ, ಮೂಗು, ಹೃದಯ ಸಂಬಂಧಿಸಿದಂತೆ ಎಕೋ ಟೆಸ್ಟ್ ಸೇರಿದಂತೆ ತಮಗಿದ್ದ ಹಲವು ರೀತಿಯ ಸಮಸ್ಯೆಗಳನ್ನು ವೈದ್ಯರಿಗೆ ತಿಳಿಸಿ ಚಿಕಿತ್ಸೆ ಪಡೆದುಕೊಂಡರು. ಇಂತಹ ಚಿಕಿತ್ಸೆಗಾಗಿ ಜನ ಮಾಲೂರು, ಕೋಲಾರ, ಬೆಂಗಳೂರಿನ ಕಡೆ ಹೋಗ್ತಾ ಇದ್ರು. ಇದೀಗ ಸೊಣ್ಣೂರು ಗ್ರಾಮದಲ್ಲಿ ಚಿಕಿತ್ಸೆ ಕೊಡ್ತಾ ಇದ್ದಿದ್ರಿಂದ ಜನ ಅಲ್ಲಿಗೆ ಹೋಗುವ ಖರ್ಚನ್ನು ಉಳಿಸಿದಂತಾಗಿದೆ. ಹಲವು ಯುವ ವೈದ್ಯರು ಈ ತಪಾಸಣೆಗೆ ಬಂದಿದ್ದು ಜನರನ್ನ ಪ್ರೀತಿಯಿಂದ ಮಾತನಾಡಿಸಿ ಚಿಕಿತ್ಸೆ ನೀಡಿದ್ರು. ಅದರ ಜೊತೆಗೆ ಆರೋಗ್ಯದ ಬಗ್ಗೆ ಒಂದಷ್ಟು ಮಾಹಿತಿ, ಮಾರ್ಗದರ್ಶನಗಳನ್ನ ನೀಡಿದ್ರು. ಇಂತಹ ಒಂದು ಅರ್ಥಪೂರ್ಣ ಆರೋಗ್ಯ ತಪಾಸಣಾ ಶಿಬಿರವನ್ನ ಜಯಮಂಗಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸವಿತಾ ರಾಜಪ್ಪ, ಪಿಡಿಒ ಹಾಗೂ ವೈದೇಹಿ ಆಸ್ಪತ್ರೆಯ ಸುರೇಶ್ ಹಾಗೂ ಚಂದ್ರು ಅವರ ಸಹಯೋಗದೊಂದಿಗೆ ಹಮ್ಮಿಕೊಳ್ಳಲಾಗಿತ್ತು. ಹಾಗೂ ಆರೋಗ್ಯ ತಪಾಸಣೆಗೆ ಬಂದಿದ್ದವರಿಗೆಲ್ಲ ಸಸಿಗಳನ್ನು ವಿತರಿಸಿದ್ದು ವಿಶೇಷವಾಗಿತ್ತು. ಆ ಮೂಲಕ ಆರೋಗ್ಯ ತಪಾಸಣಾ ಶಿಬಿರ ಅಂದುಕೊಂಡಂತೆ ಅಚ್ಚುಕಟ್ಟಾಗಿ ಮೂಡಿಬಂತು. ಇನ್ನು ಇದೇ ವೇಳೆ ಮಾತನಾಡಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸವಿತಾ ರಾಜಪ್ಪ, ನಮ್ಮ ಸೊಣ್ಣೂರು ಗ್ರಾಮದಲ್ಲಿ ಆರೋಗ್ಯ ತಪಾಸಣಾ ಶಿಬಿರ ನಡೀತಾ ಇದ್ದು ವೈದೇಹಿ ಆಸ್ಪತ್ರೆಯ ಸಹಯೋಗವೂ ಇದೆ. ಜನ ಇದಕ್ಕಾಗಿ ಬೇರೆ ಊರುಗಳಿಗೆ ಹೋಗ್ತಾ ಇದ್ರು. ಇದೀಗ ಸೊಣ್ಣೂರು ಗ್ರಾಮದಲ್ಲೇ ಉಚಿತ ಚಿಕಿತ್ಸೆ ಸಿಕ್ಕಿದೆ ಅಂತ ಹರ್ಷ ವ್ಯಕ್ತಪಡಿಸಿದ್ರು. ನಂತರ ಮಾತನಾಡಿದ ಪಿಡಿಒ ಸುಮತಿ, ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಹಾಗೂ ವೈದೇಹಿ ಆಸ್ಪತ್ರೆಯವರ ಸಹಯೋಗದಲ್ಲಿ ಆರೋಗ್ಯ ತಪಾಸಣಾ ಶಿಬಿರ ನಡೆದಿದೆ. ಜನ ಈ ಮೊದಲು ಚಿಕಿತ್ಸೆಗಾಗಿ ಬೆಂಗಳೂರಿಗೆ ಹೋಗುತ್ತಿದ್ರು, ಈಗ ಸೊಣ್ಣೂರಿನಲ್ಲೇ ನಡೆದಿದ್ದು ಬಹಳ ಸಂತೋಷವಾಗಿದೆ ಅಂತ ಹೇಳಿದ್ರು. ನಂತರ ಮಾತನಾಡಿದ ವೆಂಕಟೇಶ್ ಅವರು, ಸೊಣ್ಣೂರು ಗ್ರಾಮದಲ್ಲಿ ಆರೋಗ್ಯ ತಪಾಸಣಾ ಶಿಬಿರ ನಡೆದಿದ್ದು ಜನರೆಲ್ಲ ಅದರ ಉಪಯೋಗ ಪಡೆದುಕೊಂಡಿದ್ದಾರೆ. ಈ ಮೊದಲು ಮಾಲೂರು, ಕೋಲಾರ, ಬೆಂಗಳೂರಿನ ಕಡೆಗೆ ಚಿಕಿತ್ಸೆಗಾಗಿ ಹೋಗ್ತಾ ಇದ್ರು. ಆದ್ರೆ ಈಗ ಸೊಣ್ಣೂರಲ್ಲೇ ಚಿಕಿತ್ಸೆ ಸಿಕ್ಕಿದ್ದು ಬಹಳಷ್ಟು ಜನರಿಗೆ ಉಪಯೋಗವಾಗಿದೆ ಅಂತ ಹೇಳಿದ್ರು. ಇನ್ನು ನಂತರ ಸಿಂಗರ್ ಗೋವಿಂದ್ ಅವರು ಮಾತನಾಡಿ, ಸೊಣ್ಣೂರಿನಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೆದಿದೆ. ಬಹಳಷ್ಟು ಜನ ನಿರ್ಗತಿಕರು, ಬಡವರು ಬಂದು ಇದರ ಉಪಯೋಗ ಪಡೆದುಕೊಂಡಿದ್ದಾರೆ. ಮೊದಲೆಲ್ಲ ಬೆಂಗಳೂರು, ಕೋಲಾರಕ್ಕೆ ಹೋಗ್ತಾ ಇದ್ರು. ಈಗ ಇಲ್ಲೇ ಚಿಕಿತ್ಸೆ ಸಿಕ್ಕಿದ್ದು ಬಹಳ ಉತ್ತಮವಾದ ಕೆಲಸವಾಗಿದೆ ಅಂತ ಹೇಳಿದ್ರು.
ನಮ್ಮ ಈ ಒಂದು ಸೊಣ್ಣೂರು ಗ್ರಾಮದಲ್ಲಿ ಈ ದಿನ ನಮ್ಮ ಜಯಮಂಗಳ ಗ್ರಾಮ ಪಂಚಾಯಿತಿಯ ವತಿಯಿಂದ ಮತ್ತೆ ವೈದೇಹಿ ಆಸ್ಪತ್ರೆಯ ಎಲ್ಲ ಸಿಬ್ಬಂದಿ ವರ್ಗದ ಒಂದು ಆಯೋಜನೆಯೊಂದಿಗೆ ಈ ದಿನ ನಮ್ಮ ಗ್ರಾಮದಲ್ಲಿ ಈ ಒಂದು ಆರೋಗ್ಯ ಶಿಬಿರವನ್ನು ಏರ್ಪಡಿಸಲಾಗಿದೆ. ಈ ಒಂದು ಶಿಬಿರವನ್ನು ಏರ್ಪಡಿಸೋದಕ್ಕೆ ಹಲವರು ಪ್ರಮುಖರು ಕಾರಣರಾಗಿದ್ದಾರೆ. ಅದರಲ್ಲೂ ಸಹ ನಮ್ಮ ಜಯಮಂಗಳ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಒಂದು ಆ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ಸದಸ್ಯರು ಎಲ್ಲರ ಒಪ್ಪಿಗೆ ಮೇರೆಗೆ ಈ ಒಂದು ಶಿಬಿರವನ್ನು ಏರ್ಪಡಿಸೋದಕ್ಕೆ ಪಿ ಡಿ ಒ ಮೇಡಮ್ ಮತ್ತೆ ಸದಸ್ಯರು ಎಲ್ಲರ ಒಂದು ಒಪ್ಪಿಗೆ ಮೇರೆಗೆ ನಾವು ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ವಿ. ಇದರ ಮೂಲ ಉದ್ದೇಶ ಏನಂದ್ರೆ, ನಮ್ಮ ಒಂದು ಈ ಒಂದು ಹಳ್ಳಿಗಳಲ್ಲಿ ತುಂಬಾ ಬಡ ಕುಟುಂಬಗಳಿರುತ್ತೆ. ಈ ಬಡ ಕುಟುಂಬಗಳಲ್ಲಿ ಆರೋಗ್ಯದ ಒಂದು ಗಮನ ಸರಿಯಾಗಿರೋದಿಲ್ಲ. ಸೊ ದೂರದ ಒಂದು ಇದಕ್ಕೆ ಹೋಗಿ ಆರೋಗ್ಯವನ್ನ ಇದು ಮಾಡೋಕೆ ತುಂಬಾ ಕಷ್ಟ ಆಗುವ ಒಂದು ಇದನ್ನ ನಾವು ಗಮನಿಸಿ, ನನ್ನ ಒಂದು ಅವಧಿಯಲ್ಲಿ ಯಾವ್ದಾದ್ರು ಒಂದು ಒಳ್ಳೆ ಕೆಲಸ ಮಾಡ್ಬೇಕಂತ ಒಂದು ಉದ್ದೇಶವನ್ನು ಇಟ್ಕೊಂಡು ಆ ಒಂದು ವೈದೇಹಿ ಆಸ್ಪತ್ರೆಯ ಸಿಬ್ಬಂದಿಯ ಜೊತೆಗೆ ಮಾತುಕತೆಯನ್ನು ನಡೆಸಿ ಈ ಒಂದು ಅವರ ಒಪ್ಪಿಗೆ ಮೇರೆಗೆ ಈ ದಿನ ನಮ್ಮ ಗ್ರಾಮದಲ್ಲಿ ಈ ಒಂದು ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದಾರೆ.
ಹಾಗೂ ಈ ಒಂದು ಏನು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏನು ಈ ಗ್ರಾಮದಲ್ಲಿ ಆಯ್ಕೆ ಮಾಡ್ಕೊಂಡಿರ್ತೀರ ವೈದೇಹಿ ಏನು ಆಸ್ಪತ್ರೆಯಿಂದ ಬಂದಿರತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗದವರೇ ಹಾಗೂ ಇಲ್ಲಿ ಗ್ರಾಮ ಈ ಒಂದು ಏನು ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಗ್ರಾಮಗಳ ಗ್ರಾಮಸ್ಥರೇ, ಈ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಮ್ಮ ಗ್ರಾಮಕ್ಕೆ ಬಂದು ಏನು ನಮ್ಮ ಆರೋಗ್ಯವನ್ನು ತಪಾಸಣೆ ಮಾಡ್ತಿರೋದು ನಿಜಕ್ಕೂ ವೈದ್ಯಕೀಯ ಆಸ್ ಏನು ಆಸ್ಪತ್ರೆ ವೈದ್ಯಕೀಯ ತಂಡದವರಿಗೆ ಧನ್ಯವಾದಗಳನ್ನು ತಿಳಿಸ್ಬೇಕಾಗ್ತೈತೆ. ಯಾಕಂದರೆ ನಾವು ಇಲ್ಲಿಂದ ಹೋಗಿ ಬೆಂಗಳೂರು ಹತ್ರ ಹೋಗಿ ನಾವು ವೈದ್ಯಕೀಯ ಏನು ತಪಾಸಣೆ ಮಾಡಿಸ್ಕೊಳ್ಳೋದಕ್ಕಿಂತ ನಮ್ಮ ಗ್ರಾಮಕ್ಕೇನೆ ಬಂದು ಅವರು ವೈದ್ಯಕೀಯ ತಪಾಸಣೆ ಮಾಡಿ ಏನು ನಮ್ಮ ಆರೋಗ್ಯದಲ್ಲಿ ಆಗಿರ್ತಕ್ಕಂಥ ಏರುಪೇರುಗಳು ಏನಿದೆಯೋ ಅದಕ್ಕೆ ಚಿಕಿತ್ಸೆಯನ್ನು ಕೊಡೋದಕ್ಕೆ ನಮ್ಮ ಗ್ರಾಮಕ್ಕೆ ಬಂದಿದ್ದಾರೆ. ಇಲ್ಲಿ ಈ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳ ಗ್ರಾಮಸ್ಥರು ಮತ್ತು ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲರೂ ಸಹ ಈ ಒಂದು ತಪಾಸಣಾ ಶಿಬಿರದ ಅನುಕೂಲತೆಯನ್ನ ಪಡಿಬೇಕು ಅಂತ ಹೇಳ್ಬಿಟ್ಟು ತಮ್ಮೆಲ್ಲರಲ್ಲೂ ವಿನಂತಿ ಮಾಡ್ಕೊಳುತ್ತಾ ನನಗೆ ಮಾತನಾಡಲು.
ವೈದೇಹಿ ವದಿ ವೈದೇಹಿಯ ವಿದ್ಯಾ ವೈದ್ಯಕೀಯ ವೈದ್ಯಕೀಯ ಸಿಬ್ಬಂದಿಯಿಂದ, ವೈದ್ಯಕೀಯ ಡಾಕ್ಟ್ರುಗಳಿಂದ ಎಲ್ಲಿಂದ ಈ ಸಣ್ಣ ಪುಟ್ಟ ಹಳ್ಳಿಗೆ ಸೊಣ್ಣೂರು ಗ್ರಾಮಕ್ಕೆ ಬಂದು, ಈ ತುಂಬ ಬಡವರಿರ್ತಕ್ಕಂಥ ಹಳ್ಳಿ ಇದು. ಈ ಹಳ್ಳಿಯಲ್ಲಿ ವೈದ್ಯಕ ವೈದ್ಯಕೀಯ ಇದು ಮಾಡ್ತಾ ಇದ್ದಾರೆ ಅಂತಂದರೆ ಒಳ್ಳೆ ಖುಷಿಯಾಗಂಥ ಕೆಲಸ. ಇದನ್ನು ಮತ್ತೆ ಮತ್ತೆ ಮುಂದುವರ್ಸ್ಕೊಂಡು ಇನ್ನು ಸಣ್ಣ ಮಟ್ಟದಿಂದ ದೊಡ್ಡದ ಮಟ್ಟದ ತನಕ ಹೋಗಲಿ. ಎಲ್ಲ ನೋಡೋ ಮುದುಕರು ಮುಕ್ಳು ಎಲ್ಲ ಬಂದು ತೋರಿಸ್ಕೊಂತಾರೆ. ಇವರೆಲ್ಲ ಹೋಗ್ಬೇಕು ಅಂತಂದರೆ ಮಾಲೂರ್ಗೆ ಹೋಗ್ಬೇಕು, ಇಲ್ಲಾಂದ್ರೆ ಈ ಕಡೆ ಬೆಂಗ್ಳೂರ್ಗೆ ಹೋಗ್ಬೇಕು, ಇಲ್ಲ ಹೊಸಕೋಟೆಗೆ ಹೋಗ್ಬೇಕು, ಇಲ್ಲ ಈ ಕಡೆ ಬಾಗ್ಲೂರ್ಗೆ ಹೋಗ್ಬೇಕು, ಹೊಸೂರ್ಗೆ ಹೋಗ್ಬೇಕು. ಈ ಮಟ್ಟದಲ್ಲಿ ಇರ್ ಇರ್ತಕ್ಕಂಥ ಸಣ್ಣ ಹಳ್ಳಿಗೆ ಕರೆಸಿರ್ತಕ್ಕಂಥದ್ದು ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರಿಂದ, ಪಿ ಡಿ ಒ ಮೇಡಮ್ನಿಂದ, ಎಲ್ಲ ಗ್ರಾಮ ಗ್ರಾಮಸ್ಥರಿಂದ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಒಳ್ಳೆ ಕೆಲಸ ಮಾಡ್ತಾರೆ, ಇದನ್ನೇ ಮುಂದುವರ್ಸ್ಕೊಂಡು ಹೋಗ್ಲಿ. ರಸ್ತೆಗಳು ಮಾಡ್ತಾ ಇದ್ದಾರೆ, ಜಯಮಂಗಲಕ್ಕೆ ಹೋಗೋ ರಸ್ತೆ ಇರ್ಬೋದು, ಲೈಟ್ಗಳಿರ್ಬೋದು, ಸೊಣ್ಣೂರಿಂದ ಸೊಣ್ಣೂರು ಗೇಟ್ ತನಕ, ಸಿದ್ನಹಳ್ಳಿ ತನಕ ಲೈಟ್ ಹರಗ್ ಹಾಕಿರ್ಬೋದು. ಎಲ್ಲ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇದೇ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತೇಳಿ ನಾನು ಮಾತು ಮುಗಿಸ್ತೀನಿ.
ಸೊಣ್ಣೂರು ಗ್ರಾಮದಲ್ಲಿ, ಮಾಲೂರು ತಾಲೂಕು, ಕೋಲಾರ ಜಿಲ್ಲೆ, ಜಯಮಾಲ ಗ್ರಾಮ ಪಂಚಾಯಿತಿ ಮತ್ತು ವೈದೇಹಿ ಆಸ್ಪತ್ರೆ ವೆಟ್ಪೆಂಡು ಬೆಂಗಳೂರು ಇವರ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸ ಏರ್ಪಡಿಸಿದ್ದು, ಇದೇ ಮೊದಲ ಬಾರಿಗೆ ಜಯಮಾಲ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಸವಿತಾ ರಾಜಪ್ಪರವರ ನೇತೃತ್ವದಲ್ಲಿ ಹಾಗೂ ಗ್ರಾಮ ಪಂಚಾಯಿತಿಯ ಎಲ್ಲ ಸರ್ವ ಸದಸ್ಯರ ಒಂದು ಸಹಕಾರದೊಂದಿಗೆ ಮತ್ತು ಪಿ ಡಿ ಒ ಅಧಿಕಾರಿಗಳ ಸಹಕಾರದೊಂದಿಗೆ ಮತ್ತು ಸಮಾಜ ಸುಧಾರಕರ ಸಹಕಾರದೊಂದಿಗೆ ಒಂದು ಉಚಿತ ಸ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದು, ಈ ಶಿಬಿರಕ್ಕೆ ಸುಮಾರು ಸುತ್ತ ಹಲವಾರು ಹಳ್ಳಿಗಳಿಂದ ಇವತ್ತು ಬಡವರು ಬಂದು ತಮ್ಮ ಆರೋಗ್ಯವನ್ನ ಸದುಪಯೋಗ ಪಡಿಸ್ಕೊಳ್ಳಲಿಕ್ಕೆ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅವರಿಗೆ ಮೊದಲಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತೇನೆ. ತುಂಬಾ ಜನ ಬಂದಿದ್ದಾರೆ. ಇದು ಒಂದು ಉತ್ತಮವಾದ ಕಾರ್ಯಕ್ರಮ. ಯಾಕಂದ್ರೆ ದೂರದ ಬೆಂಗಳೂರಿಗೆ, ಮಾಲೂರು, ಕೋಲಾರ ಹೋಗಬೇಕಾಗ್ತಕ್ಕಂಥ ಒಂದು ಬಡ ಆರೋ ಆರೋಗ್ಯ ನಿರ್ಗತಿಕರು ಇವತ್ತು ನಮ್ಮ ಗ್ರಾಮಕ್ಕೆ ಬಂದು ನಮ್ಮ ಗ್ರಾಮದಲ್ಲಿ ಇವತ್ತು ಉತ್ತಮ ಆರೋಗ್ಯವನ್ನ ವೈದೇಹಿ ಡಾಕ್ಟರ್ಗಳಿಂದ ಪಡೆದುಕೊಳ್ತಾ ಇದ್ದಾರೆ. ಇದೊಂದು ಉತ್ತಮವಾದ ಸಂದೇಶ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.